Holige ಇದು ಎಲ್ಲಿಂದ ಬಂತು? ಇದನ್ನು ದಕ್ಷಿಣ ಭಾರತದೊಳಗ ದೇವಾಲಯಗಳಲ್ಲಿ ದೇವರಿಗೆ ನೈವೇದ್ಯವಾಗಿ ಅರ್ಪಿಸ್ತಿದ್ರು. ನಂತರ ಇದನ್ನು ಭಕ್ತಾದಿಗಳಿಗೆ ಪ್ರಸಾದದ ಮೂಲಕ ಹಂಚ್ತಿದ್ರು. ಆವಾಗ ಹುಟ್ಕೊಂಡಿದ್ದೆ ಈ holige. ನಂತರ ಇದನ್ನು ಜನರು ಒಬ್ರೊಬ್ರಾಗಿ ತಮ್ಮ ಮನೆ ಒಳಗೆ ತಯಾರಿಸಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗ ಪ್ರತಿ ಹಬ್ಬದ ಒಳಗೂ ಯಾವುದೇ ಶುಭ ಸಮಾರಂಭ ಇದ್ರೂ ನಾವು ಹೋಳಿಗೆಯನ್ನು ಮಾಡ್ತೀವಿ. Holige ಮಾಡಲಿಕ್ಕೆ ಮುಖ್ಯವಾಗಿ ಬೇಕಾಗೋದು ಹೂರ್ಣ, ಅಂದರೆ ಸ್ಟಫಿಂಗ್. ಹೂರ್ಣನ ಗಟ್ಟಿಯಾಗಿ ಹೆಂಗೆ ಮಾಡ್ಕೋಬೇಕು ತುಂಬ್ಲಿಕ್ಕೆ ಬರೋ ಹಂಗೆ, ಆಮೇಲೆ ಕಣಕಾನ ಹೆಂಗೆ ನಾದ್ಕೋಬೇಕು ಅಂಥೇಳಿ ಕೆಲವೊಂದಿಷ್ಟು ಯೂಸ್ಫುಲ್ ಟಿಪ್ಸ್ಗಳನ್ನು ಈ ವಿಡಿಯೋ ಒಳಗೆ ಶೇರ್ ಮಾಡ್ಲಿಕತ್ತೀನಿ. ಬಿಗ್ನರ್ಸಿಗಂತೂ ಇದು ಭಾಳ ಯೂಸ್ಫುಲ್ ಅದ ನೋಡ್ರಿ. ಫಸ್ಟ್ ನಾನು ಒಂದು ಕುಕ್ಕರ್ ಒಳಗೆ ಒಂದು ಗ್ಲಾಸ್ ಆಗುವಷ್ಟು ಕಡ್ಲಿಬ್ಯಾಳಿನ ಹಾಕ್ಕೊಂಡು ತೊಳ್ಕೊಂಡು, ಆಮೇಲೆ ಅದ್ರೊಳಗೆ ನೀರು, ಎಣ್ಣೆ, ಆಮೇಲೆ ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನು ಆರರಿಂದ ಏಳು ಸೀಟಿ ಹೊಡೆಸ್ಕೊಂಡಿನಿ. ನೆಕ್ಸ್ಟು ಒಂದು ಪಾತ್ರೆ ಒಳಗೆ ಎಷ್ಟು ಬೇಕು ಅಷ್ಟು ಗೋಧಿ ಹಿಟ್ಟನ್ನು ತೊಗೊಂಡು ಒಂದು ಟೀ ಸ್ಪೂನ್ ಆಗುವಷ್ಟು ಅರಿಶಿನ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಆಗಿ ನೀರು ಹಾಕ್ಕೊಂಡು ಇದನ್ನು ಲೂಸಾಗಿ ನಾದ್ಕೋಬೇಕು. ಅಂದರೆ ಇದು ಚಪಾತಿ ಹಿಟ್ಟಿನಕ್ಕಿಂತನೂ ಒಂದು ಸ್ವಲ್ಪ ಹೌರ್ಗಾಗಿ ಬರಬೇಕು ಕೈ ಒಳಗೆ, ಅಂದರೆ ಇದ್ರೊಳಗೆ ಸ್ಟಫಿಂಗ್ ಮಾಡ್ಕೊಳ್ಳಿಕ್ಕೆ ಚಲೋ ಆಗ್ತದೆ. ಟಿಪ್ ನಂಬರ್ ಒನ್, ಕಣಕ ಕಲಸೋದಾದ್ಮೇಲೆ ಅದ್ರೊಳಗೆ ಗಾಳಿ ಆಡ್ಲಾರ್ದಂಗೆ ಚೆನ್ನಾಗೆ ಅದನ್ನು ಕವರ್ ಮಾಡಿ ಮುಚ್ಚಿ ಇಡಬೇಕು. ಈಗ ಕಡ್ಲಿಬೇಳೆ ಆಗ್ಯದ. ಈಗ ಅದ್ರೊಳಗಿರುವಂತಹ ನೀರು ಮತ್ತು ಕಡ್ಲಿಬೇಳೆನ ಸಪ್ರೇಟ್ ಮಾಡ್ಕೋಬೇಕು. ಟಿಪ್ ನಂಬರ್ ಟೂ, ಕಡ್ಲಿಬೇಳೆ ಒಳಗೆ ನೀರಿನ ಅಂಶ ಇರ್ಲಾರ್ದಂಗ ಈ ರೀತಿಯಾಗಿ ಕೈಯಿಂದ ಅದನ್ನ ಗಟ್ಟಿಯಾಗಿ ಹಿಂಡ್ಕೊಂಡು ತೆಗಿಬೇಕು. ಕಡ್ಲಿಬೇಳೆಯಿಂದ ನೀರನ್ನು ಸಪ್ರೇಟ್ ಮಾಡಿಕೊಂಡು ತೆಗೆದ್ವಲ್ಲ, ಆ ಒಂದು ನೀರಿನಿಂದ ನಮ್ಮ ಕಡೆ ಎಲ್ಲ ಕಟ್ಟು ಸಾರು ಅಂತ ಹೇಳಿ ಮಾಡ್ತಾರೆ. ಸೊ ಅದು ಬಹಳ ರುಚಿಯಾಗಿರ್ತದೆ. ನೆಕ್ಸ್ಟು ಒಂದು ಗ್ಲಾಸ್ ಆಗುವಷ್ಟು ಬೆಲ್ಲನ ಕಡ್ಲಿಬೇಳೆ ಒಳಗೆ ಹಾಕಿ ಈ ರೀತಿಯಾಗಿ ಬೆಲ್ಲ ಕರಗೋವರೆಗೂ ಅದನ್ನು ಒಂದು ಸ್ವಲ್ಪ ಕುದಿಸ್ಕೋಬೇಕು. ಯಾವ ಗ್ಲಾಸಿಂದ ಕಡ್ಲಿಬೇಳೆ ತೊಗೊಂಡಿರ್ತಿರಲ್ಲ ಅದೇ ಒಂದು ಗ್ಲಾಸಿಂದ ಬೆಲ್ಲನೂ ತಗೋರಿ. ನೆಕ್ಸ್ಟ್ ನಾನಿಲ್ಲಿ ಇದನ್ನು ಇದ್ರೊಳಗೆ ಒಂದು ಸ್ವಲ್ಪ ಘಮ ಬರಲಿ ಅಂಥೇಳಿ ಏಲಕ್ಕಿ ಪುಡಿನ ಕಡ್ಲಿಬೇಳೆ ಮತ್ತು ಬೆಲ್ಲ ಮಿಕ್ಸರ್ಗೆ ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಅದು ಒಂದು ಸ್ವಲ್ಪ ಬಿಸಿ ಇದ್ದಾಗ್ಲೇ ಅದನ್ನು ಮಿಕ್ಸರ್ಗೆ ಹಾಕ್ಕೋಬೇಕು.
ನೆಕ್ಸ್ಟ್
ನೀವು ಭಾಳ ಅದನ್ನು ಆರಿಸಿದ್ರಿ ಅಂತಂದ್ರೆ ಹೂರ್ಣ ಎಲ್ಲ ಅಳ್ಳಕ್ಕಾಗಿ ಬಿಡ್ತದೆ, ಆಮೇಲೆ ನೀವು holige ಮಾಡಲಿಕ್ಕೆ ಬರೋದಿಲ್ಲ. ಸೊ ಅದು ಬಿಸಿ ಇದ್ದಾಗ, ಭಾಳ ಬಿಸಿ ಇಲ್ಲ, ಒಂದು ಸ್ವಲ್ಪ ಬಿಸಿ ಇದ್ದಾಗ ಅದನ್ನು ಮಿಕ್ಸರ್ಗೆ ಹಾಕ್ಕೊಂಡ್ರಿ ಅಂತಂದ್ರೆ ಹೂರ್ಣ ಆರಿದ ಮೇಲೆ ಅದು ಗಟ್ಟಿಯಾಗಿ ಬರ್ತದೆ. ಗಟ್ಟಿ ಆದಮೇಲೆ ನೀವು ಈ ರೀತಿ ಉಂಡೆ ಥರ ಮಾಡಿಟ್ಕೋಬೋದು. ಈಗ ನೆಂದಿರುವಂಥ ಕಣ್ಕನ ತಗೊಂಡು ಈ ರೀತಿಯಾಗಿ ಗ್ಯಾಸ್ ಕಟ್ಟಿ ಮೇಲೆ ಹಾಕಿ ಒಂದು ಸ್ವಲ್ಪ ದೊಡ್ಡದು ಮಾಡಿಕೊಂಡು ಹೂರ್ಣ ಉಂಡೆಯನ್ನು ಅದರೊಳಗೆ ಇಟ್ಕೊಂಡು ಈ ರೀತಿಯಾಗಿ ನಾನು ಒಂದೊಂದಾಗಿ ಅದ್ರ ಮೇಲೆ ಮಡಿಸ್ಕೊಂಡು ಹೋಗ್ತೀನಿ. ಸೊ ಇದು ಒಂದು ಮೆಥಡ್ ನನಗೆ ಈಸಿ ಅನ್ನಿಸ್ತು. ಸೊ ಈಗ ನೋಡಿರಿ, ನಮಗೆ ಜಾಸ್ತಿ ಆಗಿರುವಂತಹ ಕಣಕನ ಒಂದು ಸ್ವಲ್ಪ ತೆಗೆದು ಕಣಕನ ಗ್ಯಾಸ್ ಕಟ್ಟಿ ಮೇಲೆ ಒಂದು ಸ್ವಲ್ಪ ಇಟ್ಕೊಂಡು ಅದನ್ನು ಸ್ವಲ್ಪ ದೊಡ್ಡದು ಮಾಡಿಕೊಂಡು ಆಮೇಲೆ ಸ್ಟಫಿಂಗನ್ನು ಅದ್ರೊಳಗೆ ಹಾಕಿ ಆಮೇಲೆ ಅದನ್ನು ಕ್ಲೋಸ್ ಮಾಡ್ಕೋತೀನಿ.
ಈ ರೀತಿಯಾಗಿ ಸ್ಟಫಿಂಗ್ ಮಾಡ್ಕೊಂಡು ಬಿಟ್ವಿ ಅಂತಂದ್ರೆ ಹೂರಣ ಹೊರಗಡೆ ಬರೋದೇ ಇಲ್ಲ. ಸೊ ಇದು ಒಂದು ಯೂಸ್ಫುಲ್ ಟಿಪ್ ಅಂತಲೇ ಹೇಳ್ಬೋದು.
ನಿಮ್ ನನಗೇನೋ ಇದು ಈಸಿ ಮೆಥಡ್ ಅನ್ನಿಸ್ತದ, ಅದಕ್ಕೆ ಈ ಒಂದು ಟಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ ಅಷ್ಟೇ.
ಕೈಯಾಗ ಹಿಡ್ಕೊಂಡು ಬರಲಿಲ್ಲ ಅಂದರೆ ಅದನ್ನು ಗ್ಯಾಸ್ ಕಟ್ಟಿ ಮೇಲೆ ಇಟ್ಕೊಂಡು ಮಾಡಬಹುದು ಅಂಥೇಳಿ ಅಷ್ಟೇ. ಸೊ ಈಗ ನೋಡಿರಿ.
ಈಗ ನಾನು ಗೋಧಿ ಹಿಟ್ಟನ್ನು ಹಚ್ಕೊಂಡು ಈ ಒಂದು ಚಪಾತಿಯನ್ನು ಹೆಂಗೆ ಲಟ್ಟಿಸ್ತೀವಲ್ಲ ಹಂಗೆ ನಿಧಾನಕ್ಕೆ ಈ ಹೋಳ್ಗಿನ ಲಟ್ಟಿಸ್ಕೋಬೇಕು. ಹೋಳ್ಗೆ ಬಹಳ ಸಾಫ್ಟ್, ಒಳಗೆ ಹೂರಣ ಬಹಳ ಸಾಫ್ಟ್ ಇರೋದ್ರಿಂದ ಲಟ್ಟಿಸ್ಕೋಬೇಕಾದ್ರೆ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಒಂದು ಸ್ವಲ್ಪ ಮ್ಯಾಲೆ ಗೋಧಿ ಹಿಟ್ಟೆಲ್ಲ ಹಚ್ಕೊಂಡು ಲಟ್ಸ್ಕೊಂಡ್ರಿ ಅಂತಂದ್ರೆ ಹೋಳ್ಗೆ ಎಲ್ಲೂ ಹರಿಯೋದಿಲ್ಲ. ನಾನು ಮುಂಚೆ ಒಂದು ಎರಡು ಮೂರು ಸತಿ ಹೋಳ್ಗೆ ಮಾಡಿದಾಗ ಅದು ನನಗೆ ಬಂದಿದ್ದಿಲ್ಲ. ಆಮೇಲೆ ಏನೇನೋ ಒಂದು ಮಾಡ್ಕೊಂಡು ಮಾಡ್ಕೊಂಡು ಹೋಳ್ಗೆ ಮಾಡಲಿಕ್ಕೆ ಫೈನಲಿ ಕಲ್ತೇನಿ. ಸೊ ನಿಮಗೂ ಇದು ಯೂಸ್ಫುಲ್ ಆಗ್ತದ ಅಂತ ಹೇಳಿ ಅನಿಸ್ತು, ಅದಕ್ಕೆ ನಿಮಗೂ ಇದು ಹೋಳ್ಗೆ ಮಾಡೋ ರೆಸಿಪಿನ ಶೇರ್ ಮಾಡ್ಲಿಕತ್ತೀನಿ. ಸೊ ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಸನ್ನು ನೋಡ್ರಿ. ಸೊ ನೋಡ್ರಿ, ಹೋಳ್ಗೆ ಲಟ್ಟಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ತವಾಕ ಎಣ್ಣೆ ಹಚ್ಚಿ ಆಮೇಲೆ ಹೋಳ್ಗಿನ ಹಾಕಿದೆ. ಸೊ ನೀವು ನೋಡ್ಬೋದು ಈಗ ಹೋಳ್ಗೆ ಎಷ್ಟು ಉಬ್ಬುತ್ತದ ಅಂತ ಹೇಳಿ. ನೋಡ್ರಿ ಈಗ ಹೋಳ್ಗೆ ಹೆಂಗೆ ಉಬ್ಲಿಗತ್ತದ ಅಂತ ಹೇಳಿ, ಎಷ್ಟು ಪದರಾಗಿ ಬಂದದ, ಲೇಯರ್ ಆಗಿ ಬಂದದ ಅಂತ ಹೇಳಿ. ಸೊ ನಿಮ್ಗೆ ಈ ಒಂದು ಹೋಳ್ಗೆ ರೆಸಿಪಿ ಇಷ್ಟ ಆಗಿತ್ತು ಅಂತಂದ್ರೆ ನೀವು ನಿಮ್ಮ ಮನೆ ಒಳಗೆ ಟ್ರೈ ಮಾಡಿ ನೋಡ್ರಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ನಮಸ್ಕಾರ.